ಮನೆ ಸ್ವಚ್ಛ ಮಾಡಿ ಮಾಡಿ ರಗಡ ಆಗ್ಬಿಡ್ತೈತೆ ನನಗೆ ದಿನ. ಈ ಗ್ಯಾಸ್ ಕಟ್ಟಿ ಒಂದು ಸಿಂಕ್ ಒಂದಿಷ್ಟು ಮ್ಯಾಲ ಮಾಡ್ಯಾನ, ನಿಲ್ಕಂಗಿಲ್ಲ ಏನಿಲ್ಲ. ನನ್ನ ಗಂಡ ಬರ್ಲೇವ, ಎಲ್ಲಿ ಹೋಗೈತೆ ಏನ. ಸಾಕು ಬೇಕಾಗಿ ಹೋಗೈತೆ ನೋಡಿ ಮನೆ ಬಾಳೆ ಮಾಡಿ ಮಾಡಿ. ನಾ ಮಾಡಿ ಹಾಕೋದು ಅದು ಕುಂತ್ಕೊಂಡು ತಿನ್ನೋದು ಬರೇ ಇದಾಗೈತೆ ಬಾಳೆ. ಯಾಡ್ರಾಗ ಒಂದು ತೀರ್ಮಾನ ಆಗೇ ಬಿಡ್ಲಿ ಇವತ್ತು. ಬರ್ಲೇವ, ಈ ಗ್ಯಾಸ್ ಕಟ್ಟಿ ಒಂದು ಕೆಳಗರ ಮಾಡಿಸ್ತೇನೆ, ಇಲ್ಲಾಂದ್ರೆ ನಾ ಸುಮ್ಮನೆ ನಮ್ಮ ತವ್ರ ಮನೆಗೆ ಹೋಗ್ಬಿಡ್ತೇನೆ. ಏನು ಸಾಕಾಗ್ಬಿಟ್ಟೈತಿ ಇದು. ನಿನ್ ಕಾಲು ಎತ್ತೆತ್ತಿ ಎತ್ತೆತ್ತಿ ನನಗೆ ಅಡ್ಗೆ ಮಾಡೋದು ಕ್ಲೀನ್ ಮಾಡೋದು ನನಗಂತೂ ಆಗೋದಿಲ್ಲ. ಬರ್ಲೇವ, ಎಲ್ಲಿ ಹೋಗ್ಯಾನೇನೋ, ಬರೋದೊಂದ ಕಾಯಕತ್ತೇನೆ ನೋಡು. ಯವ್ವ, ಇದನ್ನ ಇಷ್ಟು ಎತ್ತರ ಮಣ ನನಗರ ಸಾಕಾಗಿ ಹೋಗ್ಬಿಟ್ಟೈತಿ. ಹೇ, ಇದೊಂದು ನಳ ಒಂದು ನಿಲ್ಕಂಗಿಲ್ಲ ಇದು. ಇಷ್ಟೊಂದು ಬಾಂಡೆ ಒಂದು ಬಿದ್ದವು, ಹೆಂಗ್ ತಿಕ್ಲಿ ನನಗರ ನಿಲ್ಕಂಗಿಲ್ಲ ಏನಿಲ್ಲ, ಸಾಕಾಗಿ ಹೋಗೈತಿ. ನಮ್ಮ ಅಪ್ಪ ಒಬ್ಬ ಮೇಲೆ ಹೋಗ್ಯಾನ ನಾ ಹೇಳ್ಬೇಕಂದ್ರ ಆಮೇಲೆ ತಿಕ್ತೇನೆ ಇದನ್ನ. ಕಸ ಹೊಡ್ಕೊಂತೀನಿ, ಹೊಡ್ಕೊಂಡು ಆಮೇಲೆ ತಿಕ್ಕಿದ್ರಾತು. ಇದೊಂದು ಸಾಕಾಗ್ಬಿಟ್ಟೈತಿ ಇವ್ರ ಅರ್ಬಿ ಒಗದು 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 ನನಗ. ಇಷ್ಟ ತನಕ ಬಾಂಡೆ ತಿಕ್ ಬಂದೆ ನೋಡಿ, ಇವ್ನ ಅರ್ಬಿ ಯಾ ನಮೂನೆ ಅದಾವ ಇವು. ಒಂದಿಷ್ಟು ಬಾಂಡೆ ತಿಕ್ ಬಂದೆ ಅಲ್ಲಿ, ಇವ್ ಅರ್ಬಿ ಇಷ್ಟು ಮಟ್ಟ ಇಟ್ಬಿಟ್ಟಾರ. ಅವ್ನು ಕಳೆದು ಇಡೋದು ಕಳೆದು ಇಡೋದು. ಎಲ್ಲಿ ಹೋಗಾನ ಏನೋ, ಒಂದ್ ಸ್ವಲ್ಪ ಹಿಂಡಿ ಹಾಕಿದ್ರೆ ಒಣಗಾರ ಹಾಕ್ತಾನವ. ಎತ್ತಾಗ ಹೋಗೈತ ನೋಡು, ಸಾಕಾಗ್ಬಿಟ್ಟೈತಿ ಇದ್ರ ಕಾಲಕ್ಕ. ಎಲ್ಲಿ ಹೋಗೈತ್ ನಾ ಶಟಬ್ಯಾನ್ ಬಂದ್ ಬೀಳಿ ಸಾಕ್ ಬೇಕಾಗೋಗೈತಿ. ಹೋದ್ರ ಎತ್ತಾಗ ಹೋಗಿ.
ಯಾರಿಗ್ ಬೈಯಾಕ ಕುಂತಿ? ಹಾ,
ಹಾ ಬಂದ್ಯಾ, ಬಾ, ಚಲೋ ಬಂದಿ ತಗೋ. ನಂಗ್ ಮಾಡಕ್ಕಾಗಲ್ಲ, ನಾ ಹೊಕ್ಕಿನ ಎತ್ತಾಗ್ರ.
ಅಂಗಡಿ ತತ್ತಿ ತಗೊಂಬರ್ತೀನಿ ತಡಿ.
ಎಲ್ಲಿ ತತ್ತಿ ತಗೊಂಬರ್ತಿ ಬಾ, ಅರ್ಬಿ ಹಿಂಡಿ ಹಾಕ್ತಾ ಇದನ್ನ.
ಹಾ,
ಸರಿ ಎತ್ತಾಗ, ಸಾಕಾಗತ್ತಿ. ಇವನ್ನೆಲ್ಲ ಒಗದ್ ಹಾಕಿನಿ, ಒಣಗಕ್ ಹಾಕ.
ಹ್ಞೂ, ನಾನು ಒಗ್ದು ಹಾಕ್ತಿದ್ದಿಲ್ಲ.
ಒಗದ್ ಹಾಕ್, ನನ್ಗೂ ಚಲೋ ಆಕತಿ. ಮನ್ಯಾಗ ಮಾಡಿ ಮಾಡಿ ಸಾಕಾಗತ್ತಿ.
ಅಲ್ಲ, ಅದು ಹಿಂಡಿಂಡ್ ಕೊಡು, ಹಾಕ್ತೀನಿ.
ಹಿಂಡ್ ಇಟ್ಟ ನೋಡು, ಹಾಕ ಅವ್ನ ಒಣಗಾಕ. ಸಾಕಾಗತ್ತಿ ಮನ್ಯಾಗ ಕೆಲಸ ಮಾಡಿ ಮಾಡಿ ಮುಂಜಾನಿಂದ ರಗಡಾಗೈತಿ, ಹೊಟ್ಟೆ ಕೂಳ್ ತಿಂದಿಲ್ಲ ನಾ.
ನಾನು ಉಂಡಿನ
ಹೋಗಿದ್ದಲ್ಲ ಮತ್ತೆ ಹರಿಗಾಡಕ.
ಕೆಲ್ಸಕ್ಕೆ ಹೋಗಿನಿ ಅಲ್ಲಿ ಅಂಗಡಿಗೆ.
ಏನ್ ಕೆಲಸ ಮಾಡ್ತೀನಿ ನೀನ?
ಹಾ, ಹೋಗೋ ಶನಕ್ಕಿದೆ ಅಂಗಡಿಯಾಗ.
ಓದ್ ಓದಂದ್ರ 12 ತಾಸ ಆ ಕಡೆ ಹೋಗಿ ಮನ್ಯಾಗ ಬಾಳೆ ಮಾಡೋದು ನೆಟ್ಟು ಗೊತ್ತಿಲ್ಲ ನಿನಗ.
ಓ, ನೀರ್ ಬಂದ್ ನೋಡು, ನೀರ್ ಹರಿಯಾತವು.
ಹೋಗ್ ಹಿಂಡೋಗ್ ಹಿಂಡೋಗ ಶಾಣೆದಿ.
ಏ, ಏನ್ ಈಕೆ ಏನ್ ಚದಳ ಮತ್ತಾರ ಅದಳ ಸಾಕ ಬಿಟ್ಟತ್ತಿ. ಅವ ನಮ್ಮ ಅಪ್ಪ ಅವನ ಮನ್ಯಾಗ ಕುತ್ಕೊಂಡ್ ಕೆಲ್ಸ ಮಾಡೋಲ್ಲ, ಬರೀ ಅದ ಆತ್ ಇದಾತ. ಅವ ಮನ್ಯಾಗ ಕುಂದಿರ್ತಾನ. ಅವ ಬರ್ಲಿ, ಅವ್ನ್ ಮಾಡ್ತೀನಿ. ಅವ್ನು ಎಲ್ಲಿ ಹೋಗಿನ ಹರಿಗಾಡಕ್ಕ.
ಸೊಸಿ ಅದಾಳ, ಅದು ಕೊಡಬೇಕು ಇದು ಕೊಡಬೇಕು, ಸ್ವಲ್ಪ ಗಿಡ್ಡ ಅದಾಳ ಒಂದಿಟ್ಟು, ಏನ್ರ ಕೈಯಂಗ್ ಕೈಯಂಗ್ ಕೆಲಸ ಮಾಡ್ಬೇಕಂತ ಒಟ್ಟ ಮಾತ ಕೇಳೋದಿಲ್ಲ ನೋಡು, ಒಟ್ಟ ಮಾತ ಕೇಳಂಗಿಲ್ಲ. ಇಲ್ಲಿ ನೋಡ್ಗ ಇಟ್ಟಿಟ್ಟು ಉದ್ದ ಪ್ಯಾಂಟ್ ಅಂಗಿ ಹಾಕೋತಾನ. ಇದನ್ನ ಹಾಕೊಂಡ್ರೆ ನನಗೆ ಒಳಗೆ ಚಡ್ಡಿನೇ ಬೇಡ ಅಂತ ಅಂಗಿ ಹಾಕೋತಾನ ಅವನು. ಈ ಅಂಗಿ ನನಗೆ ಹಾಕೊಂಡ್ರೆ ಚಡ್ಡಿನೇ ಬೇಡ ಒಳಗ, ಎಂಥವು ಹಾಕೋತಾನ. ಅಬಾಬಾಬಾ ಒಳಗಿನ ಚಡ್ಡಿ ನೋಡಕ್ ಸೇಮ್ ನನ್ನ ಪ್ಯಾಂಟ್ ಆದಂಗ ಆಗೈತಿ. ತೊಡಿಯರ್ ಏನ್ ತಿಂತಾವ ನೋಡು, ಆನಿ ತೊಡಿದ್ದಂಗ ಅದಾವ ಮಗನು. ಬೇಕು ಒಗದಿಟ್ಟು ಆದ್ಲಿ ಏನ್ ಹಸ್ಕೊಂಡು ಹೋಗದ ತತ್ತಿ ತರಕ್ ಹೋಗ್ಬೇಕಂದಿರ್ತೀನಿ ಹೊಟ್ಟ ಆತಿ. ಅವನ ಅರ್ಬಿ ಕೊಡ್ಬಾ.
ಏನಾತ್ರಿ?
ಅವನ ಅರ್ಬಿ ತಾವನ.
ನಂಗ ಆಗೋದಿಲ್ಲ,
ಆ
ಆಗಂಗಿಲ್ಲ, ನಂಗ್ ಕೆಲ್ಸ ಮಾಡಕಂತೂ ಆಗಂಗಿಲ್ಲ. ಏನ್ ಮಾಡಿದೀನಿ ನಾ ಕರಿಬೆ ಹಾಕಕ್ ಇಷ್ಟೊತ್ತು ರಾಮಾಯಣ ಮಹಾಭಾರತ.
ಹುಷಾರಕ್ಕೆ ತುಂಬ.
ನಂಗ ಆಗೋದಿಲ್ಲ.
ಎಲ್ಲುಂಟಿ?
ನಾ ಮ್ಯಾಲ ಹೋಗ್ತೇನೆ, ನಂದಿಟ್ ಕಸ ಹೊಡೆದ್ ಬರ್ತೇನೆ ಅಲ್ಲಿ ಮ್ಯಾಲ ಅಂಗಳ.
ಹ್ಞೂ ಮ್ಯಾಗ ಹೋಗಿ ಹಿಂಗ ಆಶ್ ಬಂದ್ ರಪ್ ಅಂತ ಬೀಳು.
ಹಾ, ನಿನಗ್ ಬಿದ್ದು ಸಾಯದ ನಿನಗ್ ಬೇಕಾಗತ್ತಲ್ಲ.
ಏನ್ ಮಾಡ್ತಿ ಮನ್ಯಾಗಿದ್ ಕೆಲ್ಸ?
ಓ, ಇಷ್ಟು ಮನಿ ಕೆಲಸ ಊಟ ಮಾಡ್ಲಾರ್ದಂಗ ಮಾಡಿದ್ರು ನಿನಗ್ ಕರುಣೆ ಅನ್ನೋದ ಇಲ್ಲಲ್ಲ.
ನಾನು ತಂದು ಕೊಡ್ತೀನಿ, ಹಾಕು, ಇಲ್ಲೇ ಇರು.
ನಾವಲ್ಲೇ ಹಾಕಂಗಿಲ್ಲ, ನಾ ಒಗದಿಟ್ಟನಲ್ಲ, ನೀ ಹಾಕದಷ್ಟ ನಿನ್ ಜವಾಬ್ದಾರಿ. ಇವ್ನ್ ನೋಡು, ಅವ್ನ್ ಹೆಂಗ್ ಹಾಕ್ಯಾನ ಇವ್ನು. ದೋಚ ನೆಟ್ಟಗ್ ಹಾಕ್ಬಾ ಅವ್ನ. ತಗೋ ಇಳಿಸ್ತಾನ ನೋಡು ಅವ್ನು.
ಈ ಹಾಕೇತೀನಿ ಮತ್ತೆ ಕೆಡ್ಸುತ್ತಾನ ಅವನ. ನಿನ್ನ ನಿನ್ನ ತಗೋ ಮ್ಯಾಗ ತಗೊಂಡ್ ನೋಡಿ.
ನೆಟ್ಟಗ ಕೆಲ್ಸ ಮಾಡೋದ್ ಕಲಿ, ಅರ್ಧಂಬರ್ಧ ಅಲ್ಲ.
ನಿನ್ನ ಎತ್ತಗ ಹೋಗ್ಯಾನ ಹೋಗುದು ಕಲಿ.
ನೋಡಿಲ್ಲ ಸ್ವಚ್ಛ ಹೋಗ್ದಾನ ಇದನ್ನ ಅಂಗಿ. ನೋಡ್ ನಿಮ್ಮ ಅಪ್ಪನ್ ಟಿ ಶರ್ಟ್, ಯಪ್ಪ ಇಂತಿಂತಾವ್ ನನಗ್ ಹಿಂಡಾಕ ಬರಂಗಿಲ್ಲ ಇವನ್ನ. ಹಂಗ ಒಗದ್ ಹಾಕ್ಯಾನ ನೋಡ್ ನನಗ್ ಬಂದಂಗ.
ಕೌದ್ಗಿಂಡಿದಾಗ ಹಿಂಡಬೇಕು.
ಹೌದಿ, ನನ್ ಕೈಯಾಗ ಶಕ್ತಿ ಬೇಕಲ್ಲ ಅಷ್ಟ.
ತಿಂತೆಲ್ಲ ಗಬ ಗಬ ಹಂಗ.
ಹಾ, ತಂದಿಡೋದು ಅಷ್ಟ್ರಾಗ ಐತ್ ನೀನ್.
ಈಗ ಮತ್ತ ತಂದಿಡೋದು ಮಾಡೋದು
ತಿಂತಾನೆ ಅಂತ ಮತ್ತ.
ಎಲ್ಲಗ ನಮ್ಮ ಅಪ್ಪ.
ಅಲ್ಲೇ ಈಗ ಚಾ ಹಾಕೊಟ್ಟೇನಿ, ಕುಡ್ದ ಅಲ್ಲೇ ಪೇಪರ್ ಓದ್ಕೊಂಡ್ ಕುಂತಿರ್ಬೇಕು.
ಬರೀ ಇದಾತ್ ನೋಡ ನನ್ನ ಮಗನ್.
ಈ ಸರ್ಬಿ ಹಾಕಾಕ ಒಟ್ ನನ್ನ ಕೈ ಕೂಡ್ಬೇಕಲ್ಲ ಇದಕ್ಕ, ಅಂದ್ರ ಕೆಲ್ಸ ಮುಗಿತಾವ ಇವು.
ಅಂತ ಹಾಕ್ತಿಂತ ಅಲ್ಲಿ ಬೈಲಿ ಇತ್ತ ಬೈಲಿ ಇಲ್ಲಿ ಇಷ್ಟುದ್ದ
ಹಾ, ನಿಮ್ಮ ಅಪ್ಪನ್ ಪ್ಯಾಂಟ್ ಇದೆ, ನಂದಲ್ಲ.
ಆ ಮಗಂದು ಕಾಲ ಇಷ್ಟೈತಿ ಮತ್ತ ಅದು.
ಎಷ್ಟಂತ ಮಾಡ್ಬೇಕು ನಿಗ್ರಹ, ಒಂದೀಟ್ ಹಿಂಗ್ ಕುಂಡಚ್ ಕುಂದ್ರಬೇಕು ಅನ್ನಷ್ಟಿಗೆ ಮತ್ ಕರಿತಾರ.
ನೀ ಕುಂಡ್ರಿ, ಕುಂಡಿ ಹಚ್ಕೊಂಡ್ರಿ, ಕುಂಡಿ ಹಚ್ಚಿ ಪೆಕ್ಕಿ ಕಸ್ತೀನಿ ನಾನು ಅಲ್ಲೇ ಕುಂದಿರ್ತೀನ.
ಸಾಕಾಗ್ಬಿಟ್ಟೈತಿ ನನ್ ಕಾಲನ್ನು ಸಾಕತ್ತಾವ ಮನ್ಯಾನ ಕೆಲಸ ಮಾಡಿ ಮಾಡಿ.
ಕುಂಡಿ ಹಚ್ಚಿ ಪೆಕ್ಕು ಕಸ್ಲಿ ಕುಂದಿರ್ತಿ.
ಹಾ, ಕಾಲ್ ನುಸಾತವ್ ನಿನಗ್ ಕರ್ಣೆ ಅನ್ನೋದನ್ನ ಏನ್ ತನ್ನದ ಒಂದೀಟ್ರ ಇದೈತೆ ನಿನಗ್ ಹೆಂಗ
ತಡಿ ಕರಿತೀನಿ. ಯಪ್ಪ, ಏ ಯಪ್ಪ, ಬಾರೋ ನಿಮ್ಮ ಅವನ್ ಬಾಯ್ಲೆ.
ಚಂದಾಗ್ ಹೇಳ ಒಂದಿಟ್ಟು. ಎಷ್ಟು ಕಿರಿಕಿರಿ ಇರೋ ಒಬ್ಬ ಅದಾನ, ಒಂದೇಟು ಕುಂದಿರ್ಸ್ಕೊಡಲ್ಲ. ನೀರಂತ ಚಾ ಅಂತ ಒಂದ್ರ ಹಿಂದ್ ಒಂದ್, ಒಂದ್ರ ಹಿಂದ್ ಒಂದ್, ಒಂದ್ರ ಹಿಂದ್ ಒಂದ್. ಎಷ್ಟಂತ ಮಾಡ್ಲಾನ?
ಹೇಳ್ತೀನಿ ಹೇಳ್ತೀನಿ. ಬಂದೆನ?
ನೀನಾರ ಒಂದಿಟ್ಟು ಕೈ ಕೂಡ್ತ್ಯಾ? ಅದು ಇಲ್ಲ.
ಏನ್ ಕಿರಿಕಿರಿ ಸುಳಿ ಮಕ್ಕಳದು?
ಬಂದ್ಯಾ?
ಬಂದೆ.
ಏನ್ ಕಿರ್ಕಿರಿ ನಿಂದು?
ಹಾ,
ಏನ್ ಕಿರ್ಕಿರಿ?
ಅಕ್ಕಿ ಮುಂಜಾನೆ ಗ್ಯಾಸಿನ ಕಟ್ಟಿ ತೊಳೆದ, ಅಕ್ಕಿ ಕೈಯಾಗ ನೀರ್ ಕೊಟ್ಟಿಲ್ಲ ಅಂತ.
ಹಾ,
ನೀ ನೀರ್ ಕೊಟ್ಟಿಲ್ಲ ಅಂತ ತೊಳ್ಯಾಕ.
ಏನ ನಾ ನೀರ್ ಕೊಡ್ಬೇಕಾ?
ಮತ್ತಾರ ನಿಮ್ಮ ಅಪ್ಪ ಕೊಡ್ತಾನೆ ಏನ?
ಎಷ್ಟು ಫಾಜಿಲ್ ಮಾತಾಡಾತು.
ಯಪ್ಪ.
ನೀನ್ ಹೆಂಡತಿಗೆ ಹೇಳು,
ಏನಂತ ಏನಂತ ಹೇಳ್ಬೇಕ?
ಹೆಣ್ಮಗಳಾಗ ಹೇಳ, ಅಕ್ಕಿ ಕೆಲಸ ಮಾಡ್ಕೋಬೇಕು.
ಆಕಿ ಏನಿಲ್ಲ ಹೈಟ್ ಅದಾಳ.
ತಿಂಡಿ ನಿಂದು ಮಾಡ್ತಿದ್ನಿಲ್ಲ ದೊಡ್ಡಕ್ಕಿಗೆ.
ಏನ್ ತಿಂಡಿ? ಹಾ, ದೊಡ್ಡ ಅಕ್ಕಿಗೆ ಅಲ್ಲ, ಒಗ್ಯಾನಿಗ ನೀರ್ ಹಾಕ್ಬೇಕಿಲ್ಲ ಅಕ್ಕಿಗೆ.
ನೀನ್ ಕಿಸಿಲ್ ಹಾಕದ್ ಏನ್ ನೀ ಹಾಕು, ನೀನ್ ಬೇಕಾದ್ರೆ ನಂಗೇನ್ ಹರ್ಕತ್ತಾಗೈತಿ.
ಅಂಗಡಿಗೆ ಯಾರು ರೊಕ್ಕರಲ್ಲ? ಅಂಗಡಿಗೆ ಅಂಗಡಿ ಗಳಿಸಿಟ್ಟಲ್ಲ ಅಂಗಡಿಗೆ ಕಾತಿ ಕಾಲಿಗೆ ತತ್ತಿ ತಗೊಂಡ್ ಹೊಂಟಿದ್ನಿ.
ಹಾ
ಹ್ಞೂ, ಕತ್ತಿ ಹೇಳ ನಿನಗ.
ಹಾ, ಎಲ್ಲ ಅಂಗಡಿ ರೊಕ್ಕನ ಎಲ್ಲ ತನ್ನ ಹೆಣಗ್ ಬಡ್ಕೊಂಡಾನ.
ಅರ್ಬಿ ಹಾಕ ಆತ ನೋಡ, ಅರ್ಬಿ ಹಾಕಕ್ಕ.
ನನಗ ಸಾಕಾಗ್ಬಿಟ್ಟೈತಿ, ನಂಗ ಆಗೋದಿಲ್ಲ.
ಇಂಥ ದೊಡ್ಡ ಮನೆ ಐತಿ, ಮತ್ತೆಂತ ಹಿಡಿಯೋಡು.
ದಿನ ಒಂದಕ್ಕೂ ನನಗೆ ಕಿರಿಕಿರಿ ನನಗ ಆಗೋದಿಲ್ಲ,
ಓ, ನಿಮ್ಮ ಮನ್ಯಾಗ ಹಿಂಗೆ ಮಾಡ್ತಿದ್ದೇನೆ?
ಊಟ ಉಣ್ತೇನ? ಉಂಡ್ ಹಂಗ ಕುಂಡಿರ್ತೇನ?
ನನಗ ಆಗೋದಿಲ್ಲ. ನಮ್ಮ ಮನ್ಯಾಗ ಇಷ್ಟು ಕಿರಿಕಿರಿ ಕೊಡ್ತಿದ್ದಿಲ್ರಿ ನನಗ.
ಹಂಗಂದ್ರ ಆಗುಲಿಲ್ಲ.
ಅಯ್ಯೋ
ಓ, ಎಮ್ಮಿ ಎಮ್ಮಿ ಮೇಸಾಕ ಹೋಗ್ ಕಳಿಸ್ತೀನಿ, ಅಲ್ಲಿ ಹೋಗಾತ ನೋಡಿ ಅವನು.
ನನ್ ಎದಕ್ ಕಟ್ಕೊಂಡ್ ಬಂದಿರಿ? ಕೆಲ್ಸ ಮಾಡಕ್ ಕಟ್ಕೊಂಡ್ ಬಂದಿರ?
ಮತ್ತೆ ನೀನ್ ತಾಗ ಏನ್ ಮಾಡ್ತಿ ಮತ್ ಮನ್ಯಾಗಿದ್ದ?
ಇಲ್ಲ, ನಿನಗ ಮನ್ಯಾಗ ಕುಂದರ್ಸಿ ಕೂಡ ಹಾಕ್ತೇವೆ ನಿಮಗ.
ಎಷ್ಟಂತ ಮಾಡ್ಬೇಕ
ಇಲ್ಲ ಯಪ್ಪ, ಇನ್ ಮ್ಯಾಗಿಂದ ಜಗಲಿ ಮ್ಯಾಗಿಟ್ಟು ಪೂಜೆ ಮಾಡ್ತೀವಿ ಈಕಿನ.
ಅಂದ್ರ ಮಾಡಿ ಹಾಕಾಕ್ ತಂದಿರಿ. ಒಳ್ಳೆ ಕೆಲ್ಸ ನೋಡ್ರಿ,
ಹಾ,
ಒಳ್ಳೆ ಕೆಲ್ಸ.
ನನಗೂ ಆರಾಮ.
ಕೊಟ್ಟ ಇದ್ರ ಕೂಡ ಅಲ್ಲಿ ಎಲ್ರಿ ಹೆಣ್ಮಕ್ಳ ಪೈಕಿನ ಮುಂದೆ ಹಚ್ತೀನಿ ನೀನು.
ಯಾಕ
ಯಾಕ ತೊಳ್ಯಾಕ ಕೆಲ್ಸಕ್ಕ ಪೈಕಿನ ತೊಳ್ಯಾಕ.
ಅಂದ್ರ ನಾ ಕೆಲ್ಸಕ್ಕಷ್ಟ ಲಾಯಕ್ ಅಂತಂದ್ ಹೇಳತ್ತೇನೆ ಹೆಂಗ?
ಕೆಲ್ಸ ಮಾಡಿ ನಡಿ ಶನಕ್ಕಿದಿ.
ನಮ್ಮ ಅಪ್ಪರ್ಗೇನ್ರ ಫೋನ್ ಹಚ್ಚಿದ್ನಿ ಅಂದ್ರ ನಿನ್ ನೆತ್ತಿ ನೆತ್ತಿ ಬಡಿತಾರ.
ಏ ಹೋಗ, ನಿಮ್ಮ ಅಪ್ಪ ನಮ್ಮ ಅಪ್ಪನ ದೊಡ್ಡ ಇದಾಗನ.
ನಿಮ್ಮಪ್ಪ ಏನ್ ದೊಡ್ಡ ಇದೆ ಏನ?
ಅದೇ ಯಪ್ಪ ಕುಂತ ನೋಡ, ನಿಮ್ಮಪ್ಪ ಕುಂತನ,
ಏನ ಹೇಳ್ತಿ ಹೇಳು, ನೀನ್ ಹೇಳ್ತಿ ಹೇಳು
ಹೇಳ್ತೀನಿ ತಡಿ ಅಪ್ಪ, ಬಡಿಬೇಡ.
ಹೇಳು.
ಅಪ್ಪದನಂತ ಅಪ್ಪ
ಹೆಂಡತಿ ಹೊಡಿಬೇಕು ಹೊಡ್ಸಾಡಿ. ಏನ್ ಹೆಣ್ಣು ಉಂಡೇನು ಅಂತ ಅಯ್ಯೋ.
ನೋಡ ಹೆಂಗ್ ಹೇಳ್ಕೊಡ್ತಾನ ನೋಡ ತಂದೆ ಅದಾವ. ಹೆಂಡತಿಗ್ ಹೋಳಾಡ್ಸೋದು
ಹೆಂಡತಿ ಹೊಡಿಬೇಕು. ಆ ಬೇಸ್ ಕಲ್ತೀನಿ ನಂಗ. ಅವನ್ ಹೊಡೆದ್ ಕಳ್ಸಿದಲ್ಲ, ಹೆಂಡತಿ ಹೊಡಿಬೇಕು, ಕಳ್ಸ್ಬೇಕು. ನಾ ಬೀದಿ ಬೀದಿ ಬೇಕಾರಿಗತ್ತೆ ಯಾರಿಗೆ ಯಾರ್ಕೊಂತ ಅಡ್ಡಾಡ್ಬೇಕು.
ಏ ಅಂಜಿಕೆ ಅಂಜಿಕೆ ಇಡಬೇಕು,
ಏನಂತ?
ನೋಡು
ನಮ್ಮ ನೋಡಿದ್ರ ತರ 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 ನಡಗಬೇಕು.
ಏ ಹೋಗಪ್ಪ, ನಾನು ಹೆಂಡತಿಗೆ ನಾನು ಹೋಗ್ಬೇಡಪ್ಪ, ನೀ ಹೇಳ್ತೀನಿ ನೋಡ.
ಹೆಂಗ್ ಹೇಳ್ಕೊಡ್ತಾರ ಏನ. ನೀನು ಒಂದೊಂದ್ಸಲ ಹಂಗ ಮಾಡ್ತಿ, ಅವ್ರ ಮುಂದ್ ನನಗ್ ಬೈಯೋದು ಮತ್ ರಂಸಾಕ್ ಬರೋದ್ ಹೆಂಗ.
ಸುಮ್ಮ ಹಂಗ ಪ್ರೀತಿನ ಬೈದಿರ್ತೀನಿ.
ಏನ್ ಹಂಗ ಮರ್ಯಾದೆ ತೆಗದ್ರ ಮಾವನ್ ಮುಂದ.
ಈಗ
ನೋಡಿಲ್ ಮಾ ಕೈ ಕೆತ್ಕೊಂಡ್ಬಿಟ್ಟಿನಿ ಚಾಕುಲಿ.
ಏನಾಗೈತಿ?
ತರಕಾರಿ ಹೆಚ್ಚಕ್ ಹೋಗಿ ಒಂದಿಟ್ಟು ಹೆಚ್ಚು ಕುಂತ್ಕೊಂಡ್ ಹೆಚ್ಚು ಕೊಟ್ರ ನಾನು ಒಗ್ಗರಣೆ ಹಾಕ್ತೇನೆ.
ಹೆಚ್ಚು ಕೊಡ್ಬೇಕಿಲ್ಲಪ್ಪ ಮುಂಜಾನೆ.
ನೋಡಿಲ್ ಕೈ ಬಾತಿದ್ದು.
ತರಕಾರಿ ಎಲ್ಲ ಹೆರಚಿ ಯಾಕ ಅಡಿಗೆ ನೀರು ಮಾಡಿ ತುಂಬ ಕೈ ತುತ್ತು ಮಾಡಿ ಉಣಿಸ್ತಿದ್ನಲ್ಲ.
ಮತ್ತ ಅದು ಬೇಷನ.
ಬ್ಯಾಡ್ರಿ ಅಪ್ಪ, ಅದನ್ನ ಮಾಡ್ಕೊಡಕ್ ಹೋಗ್ಬೇಡ್ರಿ, ನಾನ ಮಾಡಾಕ್ ಬಂದೀನಿ, ಮಾಡಿ ಹಾಕ್ತೇನೆ.
ಬಾಬಾ ಹೋಗಮ್ಮ, ನಡಿಯಪ್ಪ, ಅಲ್ಲಿ ನಾವು ಸ್ವಲ್ಪ ನಾಗ ಹೋಗ್ಬರ್ತೀವಿ.
ನೀ ಕುಂದ್ರ, ನೀ ಹೋಗೋ ಮ್ಯಾ ಹೋಗು, ನೀ ಮ್ಯಾ
ಬರ್ತೀನಿ ನೋಡಿ, ಬರ್ತೀನಿ ನೋಡಿ.
ಬರ್ರಿ
ಏ ನಡಿ.
ಅಂದ್ರಿ.
ನಡಿ. ಏನಪ್ಪ ಬಡಿಬೇಡ,
ಏನೇ ಪಡಿ.
ಮತ್ತ ಅವನ್ ಫೋನ್ ಹಚ್ಚಿ ಕಳಿಸ್ತೀನಿ. ಹೇಳು.
ನಿನ್ ಹೆಂಡತಿಗೆ ಹೇಳು, ಅಂಜಿಕೆ ಇಡೋಲೆ ಹೆಂಡತಿಗೆ, ಹೆಂಡತಿ ಕೈಯಾಗ ಗುಲಾಬ ಬೇಡ.
ಅಪ್ಪ, ಅಕ್ಕಿ ಏನು ಅಂದ್ರೆ ಅಪ್ಪ ಬೈತಾಳ ಅಕ್ಕಿ.
ಹಾ, ಹೊಡಿತಾಳ.
ಹೊಡಿತಾಳ.
ನಿಮ್ಮವನು ಹಂಗೆ ಮಾಡ್ತಿದ್ಲು.
ಏನಪ್ಪ?
ಏ ಏನಿಲ್ಲ, ನಿಮ್ಮವ್ ಹಿಂಗ್ ಮಾಡ್ತಿದ್ಲಪ್ಪ ಅಂದೇನ.
ಓ ಬಂದೆ ಅಕ್ಕ, ಓಕೆ ನೀವು ಅದ್ರ ಆಕಿ.
ಅಕ್ಕಿ ಏನ್ ಲೇವ, ಸ್ವಲ್ಪ ಕೂಗಕ್ಕೆ ದಿಗಿ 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 ಓಡ್ಲಾಕ ನಿಂದಿರ್ತಲ್ಲ.
ಅಪ್ಪ ಸರಿ.
ಏ.
ಜಲ್ದಿ ಬರ್ರಿ.
ಆ ಪಂದೆ ಸಿಗ್ಗ ಮನೆ ಹೋಗುತ್ತೆ. ಇದು ಕಸ ಹೊಡೆಯೋದನ್ನ ಕಸ ಹೊಡ್ ಪೂಜೆ ಮಾಡು.
ಅವನು ಒಯ್ದ ಮೆಟ್ಟ ತೊಗೊಂಡೆ ಬಂದಾನ ಅಲ್ಲೇ. ಅವನು ಎಂತ ಸುಳಿ ಮಗ ಹುಟ್ಟದ ಓ ಮರ, ನಾನು ಹೊಟ್ಯಾಗ ಹುಲಿ ಹೊಟ್ಯಾಗ ಇಲಿ ಹುಟ್ಟಿ ಬಿಟ್ಟೈತಪ್ಪ. ನಾ ಅಂದ್ರ ಹಂಗ ಅಂದಿ, ನಾವ್ ಹೊಂಟ್ರ ನಾಲ್ಕೈದು ಮಂದಿ ಹೆಣ್ಮಕ್ಳನ್ನ ನೋಡಿ ತರ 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 ನಡಗ್ತಿದ್ರ ಆ ನಮನೆ ಇತ್ತು ನಾನು ಹವಾ. ಇವ ಹುಟ್ಟ್ಯಾನ ನೋಡು ಕೇಸಬಾಯಿ ದಾಸ ಅಂದ. ಏನ್ ಮಾಡತ್ತೆ?
ಆ.
ನಾವು ನಮ್ಮ ಅತ್ತ ಅಂತಾನ ಗಪ್ಪಿ ಅವನು.